TEJ PRABHU NEWSಗೆ ಸ್ವಾಗತ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹೆಣ್ಣು ಮಕ್ಕಳ ಶಾಲೆ ನಿಡಸೋಸಿಯಲ್ಲಿ ಇವತ್ತು ಅಕ್ಷರಾಭ್ಯಾಸದೊಂದಿಗೆ ವಿದ್ಯಾರಂಭ ಮಾಡಲಾಯಿತು. ಇಲ್ಲಿ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಮಾಡಲಾಗ್ತಾ ಇದೆ. LKG ಕೂಡ ಇದೇ ವರ್ಷ ಶುರುವಾಗಿದ್ದು, LKGಯ ಮಕ್ಕಳ ಒಂದು ದಾಖಲಾತಿಯ ನಂತರ ಈ ಸರಸ್ವತಿ ಪೂಜೆಯನ್ನು ಮಾಡಿ ಅಕ್ಷರಾಭ್ಯಾಸವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಪ್ರಭಾರಿ ಪ್ರಧಾನ ಗುರುಗಳಾದ ಪ್ರವೀಣ್ ಎನ್ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿ ಪಾಲಕರನ್ನು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅದು ಸರಿ ತಗೋರಿ. ಸರಿ. ಸರಿ ಸರ್.
ಗುರು ಬ್ರಹ್ಮ ಹೇಳಿ, ಗುರು ವಿಷ್ಣು, ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ಮನೆಯ ದೇವರನ್ನ ಒಂದ್ಸರಿ ನೆನೆಸ್ಕೊಳ್ರಿ. ವಿದ್ಯೆಯ ಅಧಿದೇವತೆಯಾಗಿರ್ತಕ್ಕಂತಹ ಸರಸ್ವತಿ ಮಾತೆಯನ್ನ ನೆನೆಸ್ಕೊಳ್ರಿ. ಎಲ್ಲ ದೇವರಿಗೂ ಮುಂಚೆ ಪೂಜೆ ಮಾಡುವಂತಹ ಗಣಪತಿಯನ್ನ ಒಂದ್ಸರಿ ನೆನೆಸ್ಕೊಳ್ರಿ. ನಿಮ್ಮನ್ನ ವಿಶೇಷವಾಗಿ ತಂದೆ ತಾಯಿಯಂದ್ರಿಗೆ, ನಿಮ್ಮನ್ನ ಹೆತ್ತಂತ ತಂದೆ ತಾಯಿಗಳನ್ನ ಒಂದ್ಸರಿ ನೆನೆಸ್ಕೊಂಡು ಅವರಿಗೆ ನಮಸ್ಕಾರ ಮಾಡ್ರಿ. ನೀವು ಮಕ್ಕಳು ಕೂಡ ನಿಮ್ಮ ತಂದೆ ತಾಯಿಗಳಿಗೆ ಮನಸ್ಸಿನಲ್ಲಿ ನಮಸ್ಕಾರ ಮಾಡ್ರಿ. ಈ ಸರಸ್ವತಿ ಮಂತ್ರವನ್ನು ನನಗೆ ಹೇಳ್ರಿ. ಏನು ಬರ್ರಿ. ಸರಸ್ವತಿ ನಮಸ್ತುಭ್ಯಂ ಹೇಳಿ.
ವರದೆ.
ಹೇಳ್ತಾರೆ ಮೇಡಮ್.
ಮಾಡ್ಯಾರೇನ? ಆಗೈತೆ.